ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಅರ್ಹ ಆಶಕ್ತ ಕುಟುಂಬಗಳಿಗೆ ಈಗಾಗಲೇ ವೈಯಕ್ತಿಕ ನೆಲೆಯಲ್ಲಿ ಆರು ಮನೆಗಳನ್ನು ನಿರ್ಮಿಸಿಕೊಡಲಾಗಿದೆ. ಇದೀಗ ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ದರ್ಶನ ಪಾತ್ರಿ ಶ್ರವಣ್ ಬೆಲ್ಚಪ್ಪಾಡ ಅವರ ಕುಟುಂಬಕ್ಕೆ ಏಳನೇ ನಮೋ ಕುಟೀರ ನಿರ್ಮಾಣಕ್ಕೆ ಶಿಲಾನ್ಯಾಸ ನಡೆಸಲಾಗಿದ್ದು, ಫಲಾನುಭವಿ ದಂಪತಿಯ ಮುಖದಲ್ಲಿ ಮೂಡಿದ ಮಂದಹಾಸವೇ ನನ್ನ ಕುಟುಂಬಕ್ಕೆ ಶ್ರೀರಕ್ಷೆಯಾಗಿದೆ ಎಂದು ಬಿಜೆಪಿ ಮುಖಂಡರು ಹಾಗೂ the Mysuru electronics limited ಇದರ ನಿಕಟಪೂರ್ವ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಹೇಳಿದರು. ಇವರು ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಅಡ್ಕದಲ್ಲಿರುವ ದೊಡ್ಡಮನೆ ತರವಾಡು ಫಲಾನುಭವಿಗಳ ನಿವೇಶನದಲ್ಲಿ ಅಡ್ಕ ಭಗವತಿ ಕ್ಷೇತ್ರದ ಸ್ಥಾನಿಕರು ಹಾಗೂ ದರ್ಶನ ಪಾತ್ರಿಗಳಾದ ಶ್ರವಣ್ ಬೆಲ್ಚಪ್ಪಾಡ ಅವರ ಕುಟುಂಬಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ನಿರ್ಮಿಸಿಕೊಡುತ್ತಿರುವ ಏಳನೇ ನಮೋ ಕುಟೀರ ಮನೆಗೆ ಶಿಲಾನ್ಯಾಸ ನೆರವೇರಿಸಿ ಅವರು ಮಾತನಾಡಿದರು.
ತೊಂದರೆ ಇತ್ತಂಡ ಇತ್ತಂಡ ಇങ്ങനത്തെ ಭವನ ಮುನ್ನೆ.
ನಮ್ಮ ನೆಡ್ದುಂಬ ಆಜಿ ಇಲ್ಲಿ ಬೇತೆ ಬೇತೆ ಎಲ್ಲಿ ಮಲ್ಲ ಬಂದು ಕಟ್ಟದ ಕೊರ್ಪುನಂಚಿನ ಶಕ್ತಿನ ಪರಮಾತ್ಮೆ ನಂಗೆ ಕೊಡ್ತೇವೆ. ಇಂದು ಏಳನೇ ಇಲ್ಲಿ ಏರೆಗೆ ಯೋಗ ಉಂಡ ಅಕ್ಲೆಗೆ ಎತ್ತು ನೆತ್ತಂದು ಬೇತೆ ಏರೆಗ್ಲಂದು ಎತ್ತು ಎತ್ತು ಆ ನಂಕಲ ಕೊರ್ಪುನ ಯೋಗ ಬೋಡು, ಅಕ್ಲೆ ದೆತ್ತೊನ್ನ ಯೋಗ ಬೋಡು. ಇಂದು ಏಳನೇ ಇಲ್ಲಿ ನಮ್ಮ ಇತ್ತೆ ಮಾತ ಹಿರಿಯಕ್ಲು ಬತ್ತದು, ಗುರಿಕಾರ ಬತ್ತದು, ಐಕ್ ಪೇರು ಮೈಪುನಾಗ ದೂರೋಡುಂತು ತೂನಾಗ ಅತ್ಯಂತ ಖುಷಿಯಾಂಡ್. ಇಂದು ನೆಡ್ದು ದುಂಬುದ ಇಲ್ಲಿ ಎಲ್ಲಂಜಿ ಇರುವತ್ತೈದನೇ ತಾರೀಕು ಇಲ್ಲೋಕೆಲ್ ಎಲ್ಲಂಜಿ ಇರುವತ್ತೈದು ತಾರೀಕು ಇಲ್ಲೋಕೆ ನಿಕ್ಲು ಮಾತ ಬರೋಡು. ಅವು ಕೇವಲ ರಡ್ಡರೆ ತಿಂಗಳು ಇಲ್ಲ ಇಲ್ಲ ಆತನು ಯಾನ್ ಇಂದೆಲ್ಲ ಪನ್ಪುನೆ ಐನಾತ್ ಬೇಗ ಭಾರಿ ಶೋಕುಡು ಭಾರಿ ಪೊರ್ಲುಡು ಕಟ್ಟದು ನೆತ್ತ ಇಲ್ಲೋಕೆಲ್ಲ ಭಾರಿ ಗೌಜಿಡಾವಡು ಒಂದು ನಮ್ಮ ಲೆಕ್ಕಾಚಾರ. ಇನ್ನಿತ್ತ ಶಿಲಾನ್ಯಾಸ ಹೊಡೆದು ಬೊಕ್ಕ ಎಲ್ಲ ಇಲ್ಲೋಕೆಲ್ ದಾನಿಲ್ಲ ವಾಸ್ತು ಪೂಜೆ ಖರ್ಚಾದಿಪ್ಪು, ಮನದನಿ ಗಣಹೋಮ ಆದಿಪ್ಪು, ಆನಿದ ಮಧ್ಯಾಹ್ನದ ವನಸದ ಇರ್ನೂತ್ತೈವ ಮುನ್ನೂರು ಜನತ ವನಸದ ಖರ್ಚಿಲ್ಲ ಅವು ನಮ್ಮ ಲೆಕ್ಕೊಡೆ ಬರ್ ಬರ್ಪುನು ಕೊರ್ಪುನ ಶಕ್ತಿ ದೇವೇರ ಕೊರ. ನಮ್ಮ ಇತ್ತೆ ದೇವೇರಡ ಪ್ರಾರ್ಥನೆ ಈ ಇಲ್ಲಿ ಪೊರ್ಲು.
ಆವಡ್ ಶೋಕುಡು ಆವಡ್ ಅಕ್ಲೆ ಆಯ್ನಾತ್ ಬೇಗ ಇಲ್ಲೊಕ್ಕೆಲ ಆವಡ್ ಐಟ್ ಶೋಕುಡು ನೆಮ್ಮದಿ ಸುಖ ದಾಂಪತ್ಯ ಜೀವನದ ಒಟ್ಟಿಗೆ ಅಕ್ಲೆ ಸುಖ ಶಾಂತಿ ನೆಮ್ಮದಿನ ಅನುಗ್ರಹಿಸುವ ಶಕ್ತಿ ಪರಮಾತ್ಮೆಲ ಈ ನಿಖಿಲ ಹಿರಿಯಕ್ಲೆನ ಆಶೀರ್ವಾದ ಬೋಡು ಅಂತ ಪ್ರಾರ್ಥನೆ. ಇದು ಏಳನೇ ಇಲ್ಲು ಇಂದಾಲ ಜಿತ್ತದ ಗಲಿಗೆ ಅಮ್ ಅಕ್ಲು ಮಂತ ಕೊರ್ನ ಗಲಿಗೆನೆ ಅಮೃತ ಗಲಿಗೆ ಅಕ್ಲು ಮಂತನ ಪಾತೆರನೆ ನಂಗೆ ಆಶೀರ್ವಾದ. ಅಂಚನೆ ಆರ್ ಅರ್ನ ಮೋನತಿಯೆ ಅರ್ನ ಬೊಡೆದಿನ ಆ ಶ್ರೀಮತಿನ ಮೋನತಿಯೆ ಅಕ್ಲೆ ಮನಸ್ಸು ಭಾರಿ ಖುಷಿ ಉಂಡು. ದೇವರ ಅಂಚನೆ ಖುಷಿ ತಿಪ್ಪಡಂದು ದೇವರ ಪ್ರಾರ್ಥನೆ.
ಕೋಟೆಕಾರು ನೆಲ್ಲಿಸ್ಥಳ ಶ್ರೀ ಕಾಳಿಕಾಂಬ ಕ್ಷೇತ್ರದ ಅಧ್ಯಕ್ಷರಾದ ಸುಂದರ್ ಆಚಾರ್ಯ ಅವರ ಪೌರೋಹಿತ್ಯದಲ್ಲಿ ನೂತನ ಮನೆ ನಿರ್ಮಾಣ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿತು.
ಅಡ್ಕ ಭಗವತಿ ಕ್ಷೇತ್ರದ ಶ್ರೀ ಅಣ್ಣಪ್ಪ ಪಂಜುರ್ಲಿ ದೈವದ ಪಾತ್ರೆ ನಂಚಿನ ಶ್ರವಣ ಬೆಳ್ಚಪಾಡರ್ನ ಒಂಜಿ ಆರೆಗೊಂಜಿ ಭಾಗ್ಯಂದು ಪನೋಡು ಇಂಥ ದಿನ ಅತ್ತಂದೆ ನಂಕೊಂಜಿ ಮಸ್ತ್ ಖುಷಿ ಆಪುನ ಪಂಡ ನಮ್ಮ ಭಾರತೀಯ ಜನತಾ ಪಕ್ಷದ ಸಕ್ರಿಯ ನಂಚಿನ ನಮ್ಮ ಒಂಜಿ ಎಡ್ಡೆ ರೀತಿದ ಸಮಾಜ ಸೇವೆ ಮಲ್ಪುನಂಚಿತ್ತನ ಒಂಜಿ ವ್ಯಕ್ತಿ ಪಂಡ ನಮ್ಮ ಸಂತೋಷ್ ಕುಮಾರ್ ರೈ ಬೋಳಿಯಾರ್.
ಪಂಜುರ್ಲಿ ದೈವದ
ಆರು ಇನ್ನಿತ ದಿನ ಮಾತೆರ್ಲ ಎದುರು ಬತ್ತದು ಇನ್ನಿತ ಆ ಕೆಸರು ಕಲ್ಲನ ಪಾಡ್ನಂಚಿನ ಸಂದರ್ಭ ಅವತ್ತಂದೆ ಆರ್ನ ಮುಖಾಂತರ ಪಂಡೇರು ಏಳನೇ ಇಲ್ಲು ಪಂದು ಆರು ಕುರ್ತನಂಚಿನ ಆ ನಿಧಿನ ಆ ಶ್ರವಣ ಬೆಳ್ಚಪಾಡರು ಆ ಇಲ್ಲಗ್ ಎಂಚ ಯೂಸ್ ಮಲ್ಪೇರ ಅಂಚನೆ ದುಂಬುದ ದಿನಟು ಎಡ್ಡೆ ರೀತಿಡು ಈ ಇಲ್ಲಡು ಕುಲ್ಲು ನಂಚಿನ ಯೋಗ ಭಾಗ್ಯ ಬರಡು ಅಂಚ ಅವು ಅತ್ತಂದೆ ಆ ಸಂತೋಷ್ ಕುಮಾರ್ ಬೋಳಿಯಾರ್ ಅಂಚನೆ ನಮ್ಮ ಮಾತ ಕೋಟೆಕಾರ್ ಬೊಕ್ಕ ಸೋಮೇಶ್ವರ ಪಂಚಾಯತ್ ಪ್ರತಿನಿಧಿ ಮಾತೆಲ್ಲ ಉಳ್ಳೇರು ಮುಲ್ಪ ಅಕ್ಲೆಲ್ಲ ಮಾತೆಲ್ಲ ಒಟ್ಟಿಗೆ ಸೇರಿದ ಇನ್ನಿತ ದಿನ ಆ ಕೆಸರು ಕಲ್ಲು ಪಾಡ್ದು ಆ ಎಡ್ಡೆ ರೀತಿಡು ಆ ಇಲ್ಲು
ನಿರ್ಮಾಣ
ಇಲ್ಲಾದು ಎಡ್ಡೆ ರೀತಿಡು ಆಯ್ನ ಕುಲ್ಲಂಚಿನ ಯೋಗ ಭಾಗ್ಯ ಎತ್ತಡು ಬಂದು ಎಂಕ್ಲು ಆ ಸ್ವಾಮಿ ಸೋಮನಾಥಲ ಅಂಚನೆ ಭಗವತಿಲ ಅಪ್ಪೆಲ ಅಂಚನೆ ಮುಲ್ಪ ಇತ್ತಿನಂಚಿತ್ತನ ಅಣ್ಣಪ್ಪ ಪಂಜುರ್ಲಿ ದೈವದ ದೈವ ದುಂಬುದಿದ್ದು ಎಂಕ್ಲು ಪ್ರಾರ್ಥನೆ ಮಾಡ್ತಾರೆ.
ಏರು ಭಗವತಿ ಅಣ್ಣಪ್ಪ.
ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ಮೂಲ ಅರ್ಚಕರಾದ ವಸಂತ ಪೂಜಾರಿ, ದರ್ಶನ ಪಾತ್ರೆ ನವೀನ್ ಬೆಲ್ಚಪ್ಪಾಡ, ಅಶೋಕ್ ಕಾರ್ನವರ್, ರಾಜ ಕಾರ್ನವರ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಿಲ್ಲಾ ಕಾರ್ಯವಾಹ ನಾಗೇಶ್ ಕುಂಪಲ, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ, ಉಪಾಧ್ಯಕ್ಷರಾದ ಪ್ರವೀಣ್ ಐ ಬಗಂಬಿಲ, ಪಟ್ಟಣ ಪಂಚಾಯತ್ ಸದಸ್ಯರಾದ ಸುಜಿತ್ ಮಾಡೂರು, ರಾಘವ ಗಟ್ಟಿ, ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ ಗಟ್ಟಿ ಪರ್ಯತ್ತೂರು, ಸದಸ್ಯರಾದ ಜಯಶ್ರೀ ಉಚ್ಚಿಲ್, ಪ್ರಮುಖರಾದ ನಾರಾಯಣ ಕುಂಪಲ, ಸಮ್ಯಕ್ ರೈ ಬೋಳಿಯಾರ್, ರಾಜೇಶ್ ಮಡಿವಾಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.